ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಪ್ರಜೆನೂ ಈ ವಿಡಿಯೋ ನೋಡಿ ದಯವಿಟ್ಟು. ಯಾವ ರೀತಿ ಇದೆ, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಯಾವ ರೀತಿ ಪೋಲ್ ಮಾಡಿದ್ದಾರೆ, ಯಾವ ರೀತಿ ಪೋಲ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ, ಯಾರಿಗೂ ಇಲ್ಲಿ ಜವಾಬ್ದಾರಿ ಇಲ್ಲ. ಅವ್ರದ್ದೇನಾದ್ರು ಸ್ವಂತ ವಸ್ತುಗಳಾಗಿದ್ದರೆ ಈ ಥರ ಮಾಡ್ತಿದ್ರ? ನೋಡಿ ಸ್ನೇಹಿತರೆ, ದಯವಿಟ್ಟು ನೋಡಿ. ನೋಡ್ರಪ್ಪ ಕರ್ನಾಟಕದ ಜನಗಳೇ, ಬೆಂಗಳೂರಿನ ನಾಗರಿಕರೇ, ನೋಡಿ, ನಮ್ಮ BMTC Bengaluru ಮಹಾನಗರ ಪಾಲಿಕೆ ಸಾರಿಗೆ ಸಂಸ್ಥೆಯ ಈ ಒಂದು ಓಲೋ ಬಸ್ಸುಗಳು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಈ ಜಾಗದಲ್ಲಿ ನಾವೇನಾರ ಒಂದು ದ್ವಿಚಕ್ರ ವಾಹನ ಇಲ್ಲಾಂದ್ರೆ ಒಂದು ಕಾರ್ ನಿಲ್ಲಿಸಿದ್ರೆ ನಮಗೆ 500ರಿಂದ 1000 ರೂಪಾಯಿ ದಂಡ ಹಾಕ್ತಾರೆ. ಆದರೆ ಈ ಬಸ್ಸುಗಳು ಸುಮಾರು ದಿನಗಳಿಂದ ಇಲ್ಲೇ ನಿಂತ್ಕೊಂಡಿದ್ದಾವೆ. 3 ಬಸ್ಸುಗಳು, 5 ಬಸ್ ಇದ್ದವು, ಯಾವಾಗ ತಗೊಂಡೋಗಿದ್ದಾರೆ. ನೋಡಿ, ಈ ಥರ ಈ ಓಲೋ ಬಸ್ಸು, ಕೋಟ್ಯಾನುಗಟ್ಟಲೆ ಬಸ್ಸು ಇವತ್ತು ಈ ರೀತಿ ಹಾಳು ಮಾಡಿ ಹಾಕಿದಾರಂದ್ರೆ ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರು? ಹಿಂಗೆ ಮಾಡಿದ್ರೆ ಹೆಂಗೆ? ಸಾರ್ವಜನಿಕರ ದುಡ್ಡಿಗೆ ಬೆಲೆನೇ ಇಲ್ವ ಹಂಗಾರೆ? ಸಾರ್ವಜನಿಕರ ದುಡ್ಡಿಂದ ಬದುಕ್ತಾ ಇರೋ ರಾಜಕಾರಣಿಗಳು, ಸಾರ್ವಜನಿಕರು ನಡೀತಾ ಇರ್ತಕ್ಕಂಥ ಸರ್ಕಾರ ಇವತ್ತು ಸಾರ್ವಜನಿಕರ ದುಡ್ಡಿಗೆ ಬೆಲೆ ಇಲ್ಲ ಅಂದರೆ ಇವ್ರ ಕಾರ್ಗಳು, ಇವ್ರದ್ದೇನಾರು ಸ್ವಂತ ಒಂದು ಮನೆ ಆಗಿರ್ಬೋದು, ಒಂದು ಕಾರ್ ಆಗಿರ್ಬೋದು, ಈ ಥರ ಬಿಡ್ತಾರಾ? ಈ ಥರ ಮಾತಾಡ್ತಾರಾ? ಇವತ್ತು ಕುಂಭಮೇಳದ ಬಗ್ಗೆ ಏನೇನೋ ಮಾತಾಡ್ತಾವೆ ಕಾಪಿ ಮುಂಡೆ ತಾವು. ಅಲ್ಲಿ ಹಂಗಾಗೋಯ್ತು, ಹಿಂಗಾಗೋಯ್ತು, ಅಲ್ಲೆಲ್ಲೆಲ್ಲ ಏತು ಬಿಟ್ರು, ಇಲ್ಲೆಲ್ಲ ಏತು ಬಿಟ್ರು, ಅಲ್ಲೆಲ್ಲ ನೀರು ಹೋಗ್ಬಿಡ್ತು, ಇಲ್ಲೆಲ್ಲ ನೀರು ಹೋಗ್ಬಿಡ್ತು, ಮೋರಿ ನೀರು ಅಂತ. ಇಲ್ಲಿ ನೋಡ್ರಯ್ಯ, ನಮ್ಮ ಕರ್ನಾಟಕದಲ್ಲೆಲ್ಲ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ. ಇದನ್ನ ಕೇಳ್ರಿ ಮೊದಲು, ಆಮೇಲೆ ಕುಂಭಮೇಳದ ಮಾತಾಡೋಣ, ಕುಂಭಮೇಳದ ಬಗ್ಗೆ ಆಮೇಲೆ ಮಾತಾಡೋಣ, ನೋಡ್ಕಂತಾನ ದೇವರು. ಇಲ್ಲಿ ನೋಡ್ರಿ, ನಮ್ಮ ದುಡ್ಡು ಯಾವ ರೀತಿ ಪೋಲಾಗ್ತಾ ಇದೆ, ನಮ್ಮ ದುಡ್ಡು ಯಾವ ರೀತಿ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ. ಇದನ್ನ ನೋಡ್ರಯ್ಯ, ಇದನ್ನ ಕೇಳ್ರಯ್ಯ, ಇಂಥವು ಕೇಳ್ರಯ್ಯ ಅಂದ್ರೆ ಅದು ಬಿಟ್ಟು ಬಿಟ್ಟು ನೋಡ್ರಿ, ನಮ್ಮ ನೋಡ್ರಿ ಓಲೋ ಬಸ್ ಹೆಂಗ್ ಮಾಡಿದ್ದ ನೋಡ್ರಿ. ನೋಡಿ, ನಾವು ಮನುಷ್ಯರು ಸತ್ತೋದ್ಮೇಲೆ ನಮ್ಮನ್ನ ಸುಟ್ಟಾಕ್ತಾರೆ, ಇಲ್ಲ ಮಣ್ಣು ಮಾಡ್ತಾರೆ, ಕರೆಂಟ್ ಕೊಟ್ಟು ಶಾಕ್ ಕೊಟ್ಟು ಡಮ್ ಅನಿಸ್ಬಿಡ್ತಾರೆ. ಆ ರೀತಿ ಈ ಬಸ್ಸುಗಳು, ಕೆಲಸಕ್ಕೆ ಬಾರದ ಬಸ್ಸುಗಳನ್ನು ಇವ್ರು ನಿಲ್ಸ್ಕೊಳ್ಳೋ ಬದಲು ಮಾರ್ಬೋದಲ್ಲ, ಗುಜರಿಗೆ ಹಾಕ್ಬೋದಲ್ಲ, ತಗಂತಾರೆ. ಯಾಕೆ ತಗೊಳ್ಳಲ್ಲ? ತಗಂದೇ ತಗಂತಾರೆ. ಪ್ರತಿಯೊಂದು ಎಷ್ಟೋ ಡಿಪೋಗಳಲ್ಲಿ ಕೋಟಿಗಟ್ಟಲೆ ಬಸ್ಸು ಈ ಥರ ಬಿದ್ದಿದ್ದಾವೆ, ಈ ಥರ ಬಿದ್ದಿದ್ದಾವೆ ನೋಡಿ, ರಸ್ತೆಯಲ್ಲಿ ತಂದು ನಿಲ್ಲಿಸಿದ್ದಾರೆ. ಇದನ್ನ ಇನ್ವೆಸ್ಟ್ ಕರ್ನಾಟಕ ಅಂತ ಮಾಡಿದ್ರಲ್ಲಪ್ಪ, ಅವ್ರನ್ನ ಇಲ್ಲಿ ಕರಿಬೇಕಾಗಿತ್ತು. ಈ ಬಸ್ಗಳಿಗೆ ಏನಾರು ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ. ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರು. ನೋಡಿ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳೇ, ಮತ್ತು ಸಾರಿಗೆ ಮಂತ್ರಿಗಳಿಗಂತೂ ಪುರ್ಸತ್ತೆ ಇಲ್ಲ ಬಿಡು ಡಿಪೋಗಳಿಗೆ ಬರೋಕ್ಕೆ. ವಿಧಾನಸೌಧ ಆಯಿತು, ಮನೆ ಆಯಿತು, ಆಫೀಸ್ ಆಯಿತು ಅಷ್ಟೇ. ಹಿಂಗೆಲ್ಲ ಡಿಪೋಗಳಿಗೆ ಬಂದು ವಿಸಿಟ್ ಕೊಟ್ಟು ಯಾವ್ದಾರ ಒಂದು ಡಿಪೋಗೆ ಹೋಗಿದಾರೆ ತೋರಿಸಿ ನೋಡೋಣ ಸಾರಿಗೆ ಮಂತ್ರಿಗಳು ಇದುವರೆಗೂ. ಯಾವ್ದಾರ ಒಂದು ಡಿಪೋಗೆ ಹೋಗಿ ಅಲ್ಲಿನ ವ್ಯವಸ್ಥೆ, ಅಲ್ಲಿನ ದುರ್ವ್ಯವಸ್ಥೆ, ಅಲ್ಲಿನ ಅವ್ಯವಸ್ಥೆ ನೋಡಿ ಆ ಮಂತ್ರಿಗಳು ಏನಾರ ಕ್ರಮ ತಗೊಂಡಿದಾರ? ಮತ್ತೆ ಸಾರಿಗೆ ಅಧಿಕಾರಿಗಳು ಏನು ಗೆಣಸ್ಕೊಳ್ತಾರ, ಇಲ್ಲ ಏನು ಬದನೆಕಾಯಿ ಕೀಳ್ತಾರ ಸಾರಿಗೆ ಅಧಿಕಾರಿಗಳು? ಏನಕ್ಕೆ ಅವರಿಗೆ ಸಂಬಳ ಕೊಟ್ಟು, ಅವ್ರಿಗೆ ಒಂದೊಂದು ಕಾರ್ ಕೊಟ್ಟು, ಅವ್ರಿಗೆ ಮನೆಗಳು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟು ಈ ಥರ ಇಟ್ಕೊಂಡು ನೀವು ಡಿಪೋ ಮ್ಯಾನೇಜರ್ ಏನು ಗೆಣಸ್ಕೊಳ್ತಾವನ, ಏನು ಕತ್ತೆ ಗಿತ್ತ ಮೇಯ್ಸಕ್ಕೆ ಹೋಗವನ ಡಿಪೋ ಮ್ಯಾನೇಜರು? ಇಲ್ಲ ಎಲ್ಲಾರು ಬದನೆಕಾಯಿ ಟೊಮೆಟೊ ಕೀಳಕ್ಕೆ ಏನಾರು ಹೋಗವನ ಡಿಪೋ ಮ್ಯಾನೇಜರು? ಸಾರಿಗೆ ಅಧಿಕಾರಿಗಳು ನೀವೆಲ್ಲ ಏನ್ರಿ ಮಾಡ್ತಾ ಇದ್ದೀರಾ? ಹೊಟ್ಟೆಗೆ ಏನ್ರಿ ತಿಂತಾ ಇದ್ದೀರಾ ನೀವೆಲ್ಲ?
ಇಂಥವೆಲ್ಲ ಕಣ್ಣಿಗೆ ಕಾಣಿಸಲ್ವ ನಿಮಗೆ? ಯಾಕೆ ಹಳೆ ಬಸ್ಸು ಹಿಂಗಾಗಿದ್ದಾವೆ, ಕೆಲ್ಸಕ್ಕೆ ಬರ್ತಾ ಇಲ್ಲ, ಇವನ್ನ ಗುಜರಿಗೆ ಹಾಕ್ರಿ, ಮಾರಿ, ಬೇರೆ ಏನಾರ ವ್ಯವಸ್ಥೆ ಮಾಡ್ರಿ ಅಂತ ಇಟ್ಕೊಂಡೇನು ಪೂಜೆ ಮಾಡ್ತೀರಾ? ಇಟ್ಕೊಂಡೇನು ರುದ್ರಾಕ್ಷಿ ಹಾಕಿ ಮಾಡ್ತೀರಾ? ದಿನ ಡಿಪೋಗಳು ಇಟ್ಕೊಂಡೇನು ಕುಂಭಮೇಳ ಮಾಡ್ತೀರೇನ್ರಿ ಡಿಪೋಗಳಲ್ಲೆಲ್ಲ? ಸಾರಿಗೆ ಮಂತ್ರಿಗಳೇ, ದಯವಿಟ್ಟು ಈ ಥರ ಡಿಪೋಗಳಿಗೆ ವಿಸಿಟ್ ಆಡಿ, ಒಂದು ಸತಿ ವಿಸಿಟ್ ಮಾಡಿ. ನೀವೇನು ಹಂಗೆ ಸುಮ್ಮನೆ ಸುಮ್ಮನೆ ಹೋಗಲ್ಲ, ಕಾರ್ ಇರುತ್ತೆ, ಸರ್ಕಾರಿ ಕಾರಲ್ಲಿ ಹೋಗ್ತೀರಾ, ನೀವೇನು ಬಸ್ಸಲ್ಲಿ ಹೋಗಲ್ಲ, ಇಲ್ಲ ನಡ್ಕೊಂಡು ಹೋಗಲ್ಲ, ಇಲ್ಲ ಸೈಕಲಲ್ಲಿ ಹೋಗಲ್ಲ. ದಯವಿಟ್ಟು ಈ ಥರ ನೀವು ಒಂದು ಡಿಪೋಗಳಿಗೆ ನೋಡ್ರಪ್ಪ, ಕುಂಭಮೇಳದಲ್ಲಿ ಗಲೀಜಾಗುತ್ತೆ ಅಂತ ಹೇಳ್ತಿದ್ರಲ್ಲ, ಇಲ್ಲಿ ಮಟನ್ ಅಂಗಡಿಯವರು ಹೋಟ್ಲವ್ರು ತಂದು ಕಸ ದಿನ ಬಿಸಾಕ್ತಾರೆ ನೋಡ್ರಿ, ಇದನ್ನ ನೋಡ್ರಿ ಸ್ವಲ್ಪ. ಕುಂಭಮೇಳದ ಬಗ್ಗೆ ಆಮೇಲೆ ಮಾತಾಡೋಣ, ಅದು ನಮ್ಮೂರಲ್ಲ, ಇಲ್ಲಿ ನಮ್ಮೂರ ಬಗ್ಗೆ ಮಾತಾಡಿ, ನಮ್ಮ ರಾಜ್ಯದ ಬಗ್ಗೆ ಮಾತಾಡಿ, ಆಮೇಲೆ ಬೇರೆ ಊರ ಬಗ್ಗೆ. ನಮ್ಮೂರೇ ಗಬ್ ನಾರ್ತಾ ಇದೆ, ಇವ್ರು ಬೇರೆ ಊರದ್ದು ಮೂಸು ನೋಡಕ್ ಹೋಯ್ತಾರೆ ನೋಡಿ. ನಮ್ಮ ದುಡ್ಡು ಟೈರ್ಗಳು ಹೆಂಗಾಗಿದ್ದಾವೆ, ನಮ್ಮ ದುಡ್ಡಿದು, ಸಾರ್ವಜನಿಕರ ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡಿದು, ಯಾರಪ್ಪನ ಮನೆ ದುಡ್ಡಲ್ಲ. ಯಾವುದೇ ಮಂತ್ರಿ 1 ರೂಪಾಯಿ ಹಾಕಿರಲ್ಲ, ಯಾವುದೇ ಸರ್ಕಾರಿ ಅಧಿಕಾರಿ 1 ರೂಪಾಯಿ ಹಾಕಿರಲ್ಲ. ಲಕ್ಷಾಂತರ ಸಂಬಳ ತಗೊಂಡು ಇವತ್ತು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ನೋಡಿ. ಬಸ್ಗಳು ಯಾವ ರೀತಿ ಆಗಿದೆ, ಈ ಓಲೋ ಬಸ್ಸು ಮಾಮೂಲಿ ಬಸ್ ಅಲ್ಲ. ಈ ಥರ ತಗೊಂಬಂದು ರೋಡಲ್ಲಿ ಏನು ಸೋಗಿಟ್ಟವ್ರೆ, ಇದನ್ನ ರೋಡಲ್ಲಿ ಏನು ಪ್ರದರ್ಶನ ಮಾಡಕ್ಕಿಟ್ಟವ್ರೇನ್ರಿ? ಈ ಥರ ಬಸ್ಸುಗಳು ಇಲ್ಲಿ ಐದಿದ್ದು, ಇನ್ನೆರಡು ಎಲ್ಲ ಹೋಗವೆ ಗೊತ್ತಿಲ್ಲ, ಇವತ್ತು ಮೂರವೆ. ಇದು ರಿಂಗ್ ರಸ್ತೆ, ದೇವೇಗೌಡರು ಪೆಟ್ರೋಲ್ ಬಂಕ್ ಹತ್ರ, ಇಲ್ಲಿ ನ್ಯಾಷನಲ್ ಅಪೋಲೋ ಪಬ್ಲಿಕ್ ಸ್ಕೂಲ್ ಇದೆ, ಕಾಮಾಖ್ಯ ರೋಡು, ಕಾಮಾಖ್ಯ ಡಿಪೋ ಬಸ್ಸುಗಳು ಇವು ಇಲ್ಲಿ ತಂದು ನಿಲ್ಲಿಸಿದ್ದಾರೆ. ಈ ರೀತಿ ಆಗಿರೋದು ಸರಿನಾ? ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಬಸ್ಸುಗಳು, ಇದಕ್ಕೆ ಸಾರ್ವಜನಿಕರ ದುಡ್ಡಿಗೆ ಬೆಲೆ ಅಲ್ವಾ? ಸಾರ್ವಜನಿಕರ ಕಟ್ಟಿರ್ತಕ್ಕಂಥ ತೆರಿಗೆ ಹಣಕ್ಕೆ ಬೆಲೆ ಅಲ್ವಾ? ಸಾರಿಗೆ ಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ ಮತ್ತು ಸಾರಿಗೆ ಅಧಿಕಾರಿಗಳೇ, ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? ಬರೇ ನಿಮ್ಮ ನಿಮ್ಮ ಇವತ್ತು ಅಧಿಕಾರಕ್ಕೋಸ್ಕರ. ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಆಗಿದೆ, ಯಾವ ರೀತಿ ಕುಲಗಟ್ಟೋಗಿದೆ, ಯಾವ ರೀತಿ ಸಾರ್ವಜನಿಕರು ಎಚ್ಚರಿಕವಾಗಿದ್ದಾರೆ ನೋಡಿ. ನಾವು ಎಲ್ಲೆಲ್ಲಿದೋ ಯಾವ್ದ್ಯಾವುದೋ ಸುದ್ದಿ ಮಾತಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಚಾಲಕರಿಗೆ ಸರಿಯಾದ ರೀತಿಲಿ 2021ರಿಂದ ಇಲ್ಲಿವರೆಗೂ ಇನ್ನೂ ಸಂಬಳ ಜಾಸ್ತಿನೇ ಮಾಡಿಲ್ಲ, ಸಂಬಳ ಜಾಸ್ತಿನೂ ಮಾಡ್ತಾ ಇಲ್ಲ, ಅದೇ ಸಂಬಳದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರು 24 ಗಂಟೆ ಕೆಲಸ ಮಾಡ್ತಾರೆ ನಮಗೋಸ್ಕರ, ಸಾರ್ವಜನಿಕರಿಗೋಸ್ಕರ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಚಾಲಕರಿಗೆ ಮತ್ತೆ ಸಪೋರ್ಟ್ ಮಾಡಿ. ಮತ್ತು ಸರಿಯಾದ ರೀತಿಲಿ ಅವರಿಗೆ ಇದು PF ದುಡ್ಡು ಇಲ್ಲ, ಎಲ್ಲ ಅದನ್ನು ನುಂಗಿ ನೀರು ಕುಡ್ದವ್ರೆ. ಮತ್ತು ಇವತ್ತು ಸ್ತ್ರೀ ಶಕ್ತಿ ಯೋಜನೆ ಅಂತ ಇದೆ, ಅದು ಕೂಡ ಸರಿಯಾದ ರೀತಿಲಿ ಆ ಡಿಪೋಗಳಿಗೆ ಹೋಗ್ತಾ ಇಲ್ಲ, ಆ ಸಾರಿಗೆ ಇಲಾಖೆಗೆ. ಇವು ಎಲ್ಲ ಇವರೇ ನುಂಗಿ ನೀರು ಕುಡಿತಾ ಇದ್ದಾರೆ ನೋಡಿ. ಇಂಥವೆಲ್ಲ ಪ್ರಶ್ನೆ ಮಾಡಬೇಕು. ನಾವು ಪ್ರಶ್ನೆ ಮಾಡ್ದಂಗೆ ಸುಮ್ಮನೆ ಕೂತ್ಕೊಂಡ್ರೆ ಇವ್ರು ಆಡಿದ್ದೇ ಆಟ ಮಾಡಿದ್ದೇ ಮಾಟ ಅನ್ಕೊಂಡು ಇವರು ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಮಾತ್ರ ಈ ರೀತಿ ಒದ್ದಾಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ವೃದ್ಧಾಪ್ಯ ವೇತನನೂ ಇಲ್ಲ, ಯಾವ ವೇತನನೂ ಇಲ್ಲ, ಎಲ್ಲ ಮುಂಡೆ ಮುಚ್ಕೊಂಡು ಹೋಗ್ತಾ ಇದೆ, ಯಾವುದೂ ಇಲ್ಲ. 2021ರಿಂದ ಇಲ್ಲಿವರೆಗೂ 25ರವರೆಗೂ ಇನ್ನೂ ಅವ್ರಿಗಿನ್ನೂ ಸಂಬಳ ಜಾಸ್ತಿ ಮಾಡಿಲ್ಲ, ಇನ್ಕ್ರೀಸ್ ಮಾಡಿಲ್ಲ ಅವರಿಗೆ. ಅದೇ ಸಂಬಳದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಸರಿನಾ ಇದು? ಅರ್ಥ ಮಾಡ್ಕೊಳ್ಳಿ. ಒಳ್ಳೇದಾಗಲಿ ಎಲ್ಲರಿಗೂ. ಜೈ ಕರ್ನಾಟಕ. ಮತ್ತೆ.